Hi all, day 3 trip and I'm Nandini. ಇದು ನಮ್ಮ ಡೇ 3 ಟ್ರಿಪ್ಪು. ನಾವು ಕುಕ್ಕೆಯಿಂದ ಕುತ್ತಾರ್ಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಾವು ಬಸ್ಸಲ್ಲಿ ಟ್ರಾವೆಲ್ ಮಾಡೋಣ ಅಂತ ಅಂದ್ಕೊಂಡ್ವಿ, ಬಟ್ ತುಂಬ ಪ್ಲೇಸಸ್ ಕವರ್ ಮಾಡಬೇಕಿತ್ತು. ಉಡುಪಿ ಕೃಷ್ಣ ಟೆಂಪಲು, ಬೀಚು ಎಲ್ಲ ಕವರ್ ಮಾಡಬೇಕಿತ್ತು. ಸೊ ಹಂಗಾಗಿ ಅಲ್ಲೇ ಇರುವಂಥ ಒಂದು ಲೋಕಲ್ ಕಾರ್ನ ಹೈರ್ ಮಾಡ್ಕೊಂಡ್ವಿ. ಸೊ ಅಷ್ಟೆಲ್ಲ ಕವರ್ ಮಾಡೋಕ್ಕೆ ನಮ್ಗೆ ಆಲ್ಮೋಸ್ಟ್ ಒಂದು 5000 ಚಾರ್ಜ್ ಮಾಡಿದರು. ಸೊ ಇವಾಗ ನಮ್ಮ ರೂಮಿಂದ ನಾವು ಹೊರಡ್ತಾ ಇದ್ದೀವಿ. ರೂಮಿಂದ ಹೊರಡಬೇಕಾದ್ರೆ ಒಂದು 5:30 ಆಗಿತ್ತು. ಇನ್ನು ಕತ್ಲಿದೆ ನೋಡಿ, ಕಂಪ್ಲೀಟ್ ಫಾಗ್ ಫಾಗ್ ರೀತಿ ಇತ್ತು. ತುಂಬ ಚೆನ್ನಾಗಿತ್ತು ನೋಡಬೇಕಾದ್ರೆ. ಸೊ ಆ ಒಂದು ಕ್ಲಿಪ್ಪಿಂಗ್ ಕೂಡ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಯಶು ಮತ್ತು ಅವ್ರ ಡ್ಯಾಡಿ ಇಬ್ಬರು ಕೂಡ ಮುಂದೆ ಕುತ್ಕೊಂಡಿದ್ರು. ಸೊ ನಾನು ಒಬ್ಬಳೇ ಹಿಂದೆ ಸೀಟಲ್ಲಿ ಆರಾಮಾಗಿ ಮಲ್ಕೊಂಡು ಬರ್ತಾಯಿದ್ದೆ. ಸೊ ಬೆಳಗ್ಗೆ ಒಂದು ಸ್ವಲ್ಪ ಹೊತ್ತು ಎದ್ದಿದ್ದೆ, ಆಮೇಲೆ ತುಂಬ ನಿದ್ದೆ ಎಳಿತಾ ಇತ್ತು, ಹಾಗೆ ಮಲ್ಕೊಂಡ್ಬಿಟ್ಟೆ ನಾನು ಕಾರಲ್ಲಿ.
ಈಗ
ಕೊರಗಜ್ಜ ಟೆಂಪಲ್ ಎಲ್ಲ ಕಡೆ ಆಗಿದೆ, ಬಟ್ ಆದಿ ಸ್ಥಳ ಅಂತಂದರೆ ಕೊರಗಜ್ಜದು ಕುತ್ತಾರೆ. ಸೊ ನಾವು ಕೂಡ ತುಂಬ ದಿವಸದಿಂದ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಪ್ರತಿ ಸಲ ಕುಕ್ಕೆಗೆ ಬರಬೇಕಾದ್ರೆ ಕೂಡ ಹೋಗೋಣ ಹೋಗೋಣ ಅಂತ ಅಂದ್ಕೊಳ್ತಾ ಇದ್ವಿ, ಬಟ್ ಆಗ್ತಾ ಇರಲಿಲ್ಲ. ಈ ಸತಿ ದೇವ್ರ ಕೃಪೆ ಇತ್ತು. ಸೊ ಹಂಗಾಗಿ ನಮಗೂ ದರ್ಶನ ಆಯಿತು, ಹೋಗುವಂಥ ಅವಕಾಶ ಕೂಡ ಸಿಕ್ತು. ಬ್ಯಾಂಗ್ಳೂರಿಂದ ಯಾರಾದರೂ ಹೋಗಬೇಕು ಅಂದರೆ ಕೂಡ ಟ್ರೈನ್ ಫೆಸಿಲಿಟಿ ಇದೆ. ಒಂದು 250 ರುಪೀಸ್ ಚಾರ್ಜ್ ಆಗುತ್ತೆ ಅಷ್ಟೇ. ನೀವು ಕುತ್ತಾರಲ್ಲಿ ಇಳ್ಕೊಂಡು ಅಲ್ಲಿಂದ ಯಾವುದಾದ್ರೂ ಆಟೋ ಕೂಡ ಮಾಡ್ಕೋಬೋದು. ನಿಮ್ಗೆ ಆಟೋ ಬೇಡ ಅಂತಂದರೆ ನಿಮ್ಗೆ ಲೋಕಲ್ ಬಸ್ಸಲ್ಲಿ ಕೂಡ ನೀವು ಟ್ರಾವೆಲ್ ಮಾಡ್ಬೋದು. ಹಾಗೆ ಹೋಗ್ತಾ ಹೋಗ್ತಾ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗೋಣ ಅಂತ ಅಲ್ಲಿರುವಂಥ ಒಂದು ಹೋಟ್ಲಲ್ಲಿ ಸ್ಟಾಪ್ ಮಾಡಿದ್ರು. ಸೊ ಇದು ಟೀ ಬಂದ್ಬಿಟ್ಟು ಹೊಸ್ದಾಗಿ ಕಾಣ್ತಾ ಇತ್ತು. ಕೆಳಗಡೆ ಹಾಲಿರುತ್ತೆ, ಮೇಲ್ಗಡೆ ಟೀ ಇರುತ್ತೆ. ಸೊ ಅದನ್ನು ಈ ರೀತಿ ಮಿಕ್ಸ್ ಮಾಡ್ಕೊಂಡು ಕುಡಿಬೇಕು. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಇದನ್ನು. ಇದನ್ನು ಕೇಟಿ ಅಂತ ಕರೀತಾರೆ. ಸೊ ಕೇಟಿ ಕೊಡಿ ಅಂದರೆ ಈ ಥರ ಟೀನ ಕೊಡ್ತಾರೆ. ಸೊ ಯಶ್ ಕೂಡ ಆರ್ಡ್ರ್ ಮಾಡ್ಕೊಂಡ. ಸೊ ಬೇರೆಯವ್ರ ಟೇಬಲಲ್ಲಿ ನೋಡಿಬಿಟ್ಟು ಅದೇ ರೀತಿ ಟೀ ಬೇಕು ಅಂತ ಆರ್ಡ್ರ್ ಮಾಡ್ಕೊಂಡಿದ್ದು. ಹಾಗೆ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೊರಟ್ವಿ. ಸೊ kuttar ರೀಚ್ ಆಗಿದ್ದೀವಿ ಇವಾಗ. ಅಲ್ಲಿಂದ ಇನ್ನೊಂದು ಸ್ವಲ್ಪ ಹೊತ್ತು ಕೂಡ ಟ್ರಾವೆಲ್ ಮಾಡಬೇಕು. ಇವಾಗ ನೋಡಿ ದೇವಸ್ಥಾನ ಇರುವಂಥ ರೋಡ್ ಇದು. ಯೂಶಲಿ ಕೊರಗಜ್ಜ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಎಲೆ ಅಡಿಕೆ, ಚಕ್ಲಿ, ಮದ್ಯ ಇದನ್ನೆಲ್ಲ ತಗೊಂಡು ಹೋಗ್ತಾರೆ. ಸೊ ನೋಡಿ ಇದೇ ಆದಿ ಸ್ಥಳ ಕೊರಗಜ್ಜದು. ಆ್ಯಕ್ಚುಲಿ ಹೊರಗಡೆಯಿಂದ ಮಾತ್ರನೇ ನಾವು ಶೂಟ್ ಮಾಡೋಕ್ಕಾಗುತ್ತೆ, ಹೊರಗಡೆ ಶೂಟ್ ಮಾಡೋಂಗಿಲ್ಲ. ಪಕ್ಕದಲ್ಲೇ ಒಂದು ಹ್ಯೂಜ್ ಕಾರ್ ಸ್ಪೇಸ್ ಇದೆ, I mean parking space. ನಾವು ಇಲ್ಲೇ ಕಾರ್ ಪಾರ್ಕ್ ಮಾಡಿಬಿಟ್ಟು ಆಮೇಲೆ ದೇವಸ್ಥಾನದೊಳಗೆ ಹೋಗಬೇಕು. ಅದಕ್ಕೆ ಮುಂಚೆ ಸ್ವಲ್ಪ ಐಟಮ್ಸ್ ಎಲ್ಲ ತಗೊಂಡು ಆಮೇಲೆ ಹೋಗೋಣ ಅಂತ ಅನ್ಕೊಂಡ್ವಿ. ದೇವಸ್ಥಾನದ ಹೊರಗಡೆಯಿಂದ ಮಾತ್ರನೇ ಶೂಟ್ ಮಾಡೋಕ್ಕಾಗಿತ್ತು, ಒಳಗಡೆ ಸ್ವಲ್ಪ ಮಾಡಿದ್ದೀನಿ.
ಆಕ್ಚುಲಿ
ಇಲ್ಲಿ ಒಳಗಡೆ ಶೂಟ್ ಮಾಡೋಂಗಿಲ್ಲ, ಬಟ್ ಆದರೂ ನಿಮಗೆ ತೋರಿಸ್ಬೇಕು ಅಂತ ಸ್ವಲ್ಪ ಶೂಟ್ ಮಾಡಿದ್ದೆ. ಇಲ್ಲಿ ಅಡ್ಮಿನಿಸ್ಟ್ರೇಷನ್ ಆಫೀಸ್ ಅಂತ ಇದೆಯಲ್ಲ, ಅದು ಕೊರಗಜ್ಜ ದೇವಸ್ಥಾನದ್ದು. ಅಲ್ಲಿ ನಮಗೆ ಬೇಕಾದ್ರೆ ಕಾಣಿಕೆ ಎಲ್ಲ ಕೊಡ್ಬೋದು. ಮತ್ತೆ ಕೆಲವು ಸೇವೆಗಳೆಲ್ಲ ಇರುತ್ತೆ, ಅಲ್ಲಿ ಬುಕ್ ಕೊಡ್ತಾರೆ, ಅದ್ರ ಪ್ರಕಾರ ನೀವು ಪೇ ಮಾಡಿ ಸೇವೆಗಳೆಲ್ಲ ಮಾಡಿಸ್ಕೋಬಹುದು.
ಆಡಿ
ಹಾಗೆ ಆ ರೋಡ್ ಉದ್ದಕ್ಕೂ ಈ ತರ ಶಾಪ್ಸ್ ತುಂಬಾ ಇದೆ.
ನೀವು
ಕುತ್ತಾರಿಂದ ಇಳಿದ್ಮೇಲೆ ಲೋಕಲ್ ಬಸ್ ಹಿಡ್ಕೊಂಡು ಇಲ್ಲಿ ಬಸ್ ಸ್ಟಾಪ್ ಇದೆ ಹತ್ರ, ಅಲ್ಲಿ ಬಂದು ಇಳ್ಕೋಬಹುದು. ಪಕ್ಕದಲ್ಲೇ ಬಸ್ ಸ್ಟಾಪ್ ಇರೋದ್ರಿಂದ ಅಲ್ಲಿಂದ ಹತ್ಕೊಂಡು ಕುತ್ತಾರ್ಗೆ ಹೋಗ್ಬೋದು. ದೇವಸ್ಥಾನದ ಹೊರಗಡೆ ಕ್ಲೀನ್ ಆಗಿ ದೊಡ್ಡ ಅಕ್ಷರದಲ್ಲಿ ಬೋರ್ಡ್ ಹಾಕಿದ್ದಾರೆ, ಫೋಟೋಸ್ ಆಗ್ಲಿ ವಿಡಿಯೋಸ್ ಆಗ್ಲಿ ತಗೊಳಂಗಿಲ್ಲ ಅಂದ್ಬಿಟ್ಟು. ಸೊ ಅದಕ್ಕೆ ಹೊರಗಡೆಯಿಂದಾನೇ ಸ್ವಲ್ಪ ಶೂಟ್ ಮಾಡ್ಕೊಂಡ್ವಿ.
ಒಳಗಡೆ ಹೋದರೆ ಚಾನ್ಸ್ ಸಿಕ್ಕುತ್ತೋ ಇಲ್ವೋ ಅಂದ್ಬಿಟ್ಟು ನಾವು ಹೊರಗಡೆಯಿಂದ ಸ್ವಲ್ಪ ಶೂಟ್ ಮಾಡಿದಾದ್ಮೇಲೆ ಅಲ್ಲಿರುವಂಥ ಒಂದು ಶಾಪ್ ಹತ್ರ ಹೋಗ್ಬಿಟ್ಟು ಎಲೆ ಅಡಿಕೆ ಚಕ್ಲಿ ಮತ್ತು ಆಲ್ಕೋಹಾಲ್ ತೊಗೊಂಡ್ವಿ, ಅಂದರೆ ಮದ್ಯ ತೊಗೊಂಡ್ವಿ. ನಾವಿಲ್ಲಿ ದೇವಸ್ಥಾನಕ್ಕೆ ಬರ್ತೀವಿ ಅಂದಾಗ ತುಂಬ ಜನ ಹೇಳಿದರು ನಮ್ಮ ಕಡೆಯಿಂದನೂ ಎಲೆ ಅಡಿಕೆ ಮತ್ತು ಚಕ್ಲಿ ಮದ್ಯ ಎಲ್ಲ ಅರ್ಪಿಸಿ ಅಂತ.
ಸೊ
ಹಂಗಾಗಿ ಯಾರೆಲ್ಲ ಹೇಳಿದ್ರು ನೋಡಿ ಅವ್ರಿಗೆಲ್ಲಾನು ಸೇರಿ ನಾವು ತಗೋತಾ ಇದ್ದೀವಿ. ಏನು ಎಲೆ ನೋಡ್ತಾ ಇದ್ದೀರಾ ನೋಡಿ, ಇದನ್ನು ಓಪನ್ ಮಾಡಿಬಿಟ್ಟು ಅದ್ರ ಮೇಲೆ ಚಕ್ಲಿನ ಇಟ್ಬಿಟ್ಟು ಆಮೇಲೆ ದೇವ್ರಿಗೆ ಅರ್ಪಿಸ್ಬೇಕು.
ಇಲ್ಲಿ
ಒಳಗಡೆ ಒಂದು ಕಟ್ಟೆ ಇದೆ, ಅದ್ರ ಮೇಲೆ ಇಡಬೇಕು. ಅಲ್ಲಿ ಕೊರಗಜ್ಜಾಗೆ ಎಲ್ಲರೂ ಅರ್ಪಿಸ್ತಾರೆ. ಸೊ ನಾವು ಅರ್ಪಿಸ್ಬಿಟ್ಟು ಮಧ್ಯಾಹ್ನ ಬಾಟ್ಲ್ ಓಪನ್ ಮಾಡಿ ಅಲ್ಲೇ ಚೆಲ್ಲಬೇಕು. ಮತ್ತು ನೆಕ್ಸ್ಟ್ ಕೂಡ ನಮ್ಮ ಕೈಯಲ್ಲೇ ಮಾಡಿಸ್ತಾರೆ. ಮತ್ತು ಕ್ಯೂ ಇರುತ್ತೆ, ತುಂಬ ಉದ್ದ ಕ್ಯೂ ಇರುತ್ತೆ. ಅಟ್ ಎ ಟೈಮ್ 5-5 ಜನಕ್ಕೆ ಮಾಡಿಸ್ತಾರೆ. ನಾನು ಒಳಗೆ ಹೋಗೋಕೆ ಮುಂಚೆನೇ ಎಲ್ಲಾನು ನಿಮಗೆ ಕ್ಲಿಯರಾಗಿ ಹೇಳ್ತಾ ಇದ್ದೀನಿ.
ನಿಮಗೆ
ಸ್ವಲ್ಪ ಕ್ಲಿಪ್ಪಿಂಗ್ ಕೂಡ ತೋರಿಸ್ತೀನಿ ಒಳಗಡೆ ಹೇಗೆ ಮಾಡ್ತಾರೆ ಅಂದ್ಬಿಟ್ಟು. ಇಲ್ಲಿ ದೇವ್ರಿಗೆ ಅರ್ಪಿಸೋಕ್ಕೆ ನಾವು ಒಂದು 50 ಎಲೆನ ತೊಗೊಂಡ್ವಿ. ಸೊ 2 ಬ್ಯಾಗ್ ಆಯಿತು. ಯಾರ್ಯಾರೆಲ್ಲ ಹೇಳಿದ್ರು ನೋಡಿ ಅವ್ರಿಗೆಲ್ಲ ಬೇಕಾಗಿರೋದ್ರಿಂದ ಎಲ್ಲದನ್ನು ತೊಗೊಂಡು ಹಾಗೆ ಈಗ ಆಲ್ಕೋಹಾಲು ತೊಗೊಂಡ್ವಿ. ಇನ್ನೊಂದು ಕಡೆ ಚಕ್ಲಿ ಕೂಡ ತೊಗೊಂಡ್ವಿ. ಇದಾದಮೇಲೆ ನಾವು ಒಳಗಡೆ ಹೋದ್ವಿ. ಒಳಗಡೆ ಹೋಗಿ ಕ್ಯೂ ಅಲ್ಲಿ ನಿಂತ್ಕೊಂಡು ಅಲ್ಲಿ ಎಲ್ಲ ಜನ ನಿಂತು ಅರ್ಪಿಸ್ತಾ ಇದ್ದಾರೆ ನೋಡಿ, ಅಲ್ಲೇ ಅರ್ಪಿಸ್ಬೇಕಾಗತ್ತೆ.
ಅಲ್ಲಿ
ಸೊ ನಾವು ಎಲ್ಲ ಅಲ್ಲೇ ಹೋಗ್ಬಿಟ್ಟು ಅರ್ಪಿಸ್ಬಿಟ್ಟು ಆ ಕಡೆ ಚಕ್ಲಿನ ಕೊಡ್ತಾ ಇರ್ತಾರೆ ಪ್ರಸಾದ ಆಗಿ, ಅದನ್ನು ತಗೊಂಡು ಅಲ್ಲಿ ಸ್ಟೆಪ್ಸ್ ರೀತಿ ಇರುತ್ತೆ, ಅದರ ಮೇಲೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಹೊರಗಡೆ ಬಂದ್ವಿ. ತುಂಬ ವರ್ಷಗಳಿಂದ ಅನ್ಕೋತಾ ಇದ್ವಿ ಇಲ್ಲಿಗೆ ಬರಬೇಕು ಅಂತ. ಸೊ ಇವಾಗ ನಮಗೆ ಸಮಾಧಾನ ಆಯಿತು. ಕೊರಗಜ್ಜ ನಮ್ಮ ಮೇಲೆ ಕೃಪೆ ತೋರಿ ದರ್ಶನ.
ಈ ಕೊಟ್ಟರು
ಆದಿ ಸ್ಥಳದಲ್ಲಿ ಕರಿಗಂಧ ಕೊಡೋದಿಲ್ಲ, ನಿಮಗೆ ಬೇಕಾದರೆ ಬೇರೆ ಎಲ್ಲಾದರೂ ನೀವು ಕೊರಗಜ್ಜ ದೇವಸ್ಥಾನ ಇರುತ್ತಲ್ಲ ಅಲ್ಲಿ ನೀವು ತೊಗೊಂಡು ಹೋಗ್ಬೋದು. ನಾವು ಹೇಗೂ ಇಷ್ಟು ದೂರ ಬಂದಿದ್ದೀವಲ್ಲ ಅಂದ್ಬಿಟ್ಟು ಉಡುಪಿ ಕೃಷ್ಣ ಮತ್ತು ಮಲ್ಪೆ ಬೀಚ್ ಕೂಡ ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಹೊರಡ್ತಾ ಇದ್ದೀವಿ.
ಆ
ವಿಡಿಯೋಸ್ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಇದಾಗಿತ್ತು ಇವತ್ತಿನ ವ್ಲಾಗು. ಹಾಗೆ ಕಾರಲ್ಲಿ ಹೋಗ್ತಾ ಇರಬೇಕಾದ್ರೆ ತುಂಬ ಟಯರ್ಡ್ ಆಗಿತ್ತು, ಹಾಗೆ ಮಲ್ಕೊಂಡಿದ್ದೆ. ನಮ್ಮ ಯಜಮಾನ್ರು ನೋಡಿ ಅದನ್ನು ಕೂಡ ಶೂಟ್ ಮಾಡಿದ್ದಾರೆ.
ಯಶ.
ಆರಾಮಾಗಿ ಮುಂದೆ ಕುತ್ಕೊಂಡು ವ್ಯೂಸ್ ನೋಡ್ಕೊಂಡು ಚಿಪ್ಸ್ ತಿನ್ಕೊಂಡು ಬರ್ತಾ ಇದ್ದಾನೆ. ಇದಾಗಿತ್ತು ಇವತ್ತಿನ ವ್ಲಾಗು. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಒಂದು ಹೊಸ ವಿಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye bye.